ಅರ್ಧ ನಿಂಬೆಹಣ್ಣು ಮಾಡುವ ಚಮತ್ಕಾರ ಇದು. ಬಿಳಿ ಬಟ್ಟೆಗಳು, ಕಾಲರ್ ಪಟ್ಟಿಗಳು ಉಜ್ಜೋದು ಬೇಡ, ತಿಕ್ಕೋದು ಬೇಡ, ನಿಂಬೆಹಣ್ಣಿನಿಂದ ಆಗುತ್ತೆ ಫುಲ್ ಕ್ಲೀನ್. ಲಾಂಡ್ರಿ ಅವರು ಕೂಡ ಈ ಗುಟ್ಟನ್ನು ಹೇಳೋದಿಲ್ಲ. ಅದೆಂಗಪ್ಪ ಅಂತೀರಾ? ಒಂದು ಸ್ಪೂನ್ ಇದನ್ನು ಹಾಕಿ ಮನೆ ನೆಲ ಹೊಳೆಯುತ್ತೆ ತಳತಳ ಪಳಪಳ. ನಮಸ್ಕಾರ ಎಲ್ಲರಿಗೂ, ಇವತ್ತಿನ ವಿಡಿಯೋಗೆ ಸ್ವಾಗತ. ನೀವೇ ಇಲ್ಲಿ ನೋಡ್ತಾ ಇರ್ಬೋದು, ಬಿಳಿ ಬಟ್ಟೆಗಳು ಅನ್ನೋದು ಈ ಕಾಲರ್ ಹತ್ರ ಆಗಿರ್ಬೋದು ಅಥವಾ ಕೈ ತೋಳಿನ ಹತ್ರ ಆಗಿರ್ಬೋದು ತುಂಬಾ ಕೊಳಕಾಗಿರುತ್ತೆ. ಅದರಲ್ಲೂ ಮಕ್ಕಳು ಯೂನಿಫಾರ್ಮ್ ಬಿಳಿ ಬಟ್ಟೆದಿತ್ತು ಅಂದರೆ ಉಜ್ಜಿ ಉಜ್ಜಿ ಎಷ್ಟೋ ತಾಯಿಯರಿಗೆ ಕೈ ರೆಟ್ಟೆ ಎಲ್ಲ ನೋವು ಬಂದಿರುತ್ತೆ. ಕೈಯನ್ನು ನೋವಿಸ್ಕೊಳ್ಳೋಕ್ಕೆ ಹೋಗಬೇಡಿ, ಈ ಒಂದು ಸಿಂಪಲ್ ಟಿಪ್ಪನ್ನು ಫಾಲೋ ಮಾಡಿ. ಕೆಲವೊಮ್ಮೆ ಬಿಳಿ ಬಟ್ಟೆನಲ್ಲಿ ಅಗಾಧವಾದ ಏನಾದ್ರು ಗಾಢವಾದ ಕಲೆ ಇತ್ತು ಅಂದರೆ ನೋಡಿ, ಅರ್ಧ ಹೋಳು ನಿಂಬೆಹಣ್ಣನ್ನು ತಗೊಂಡು ಹೀಗೆ ಉಜ್ಜಿದ್ರೆ ಸಾಕು, ಅದೆಷ್ಟೇ ಕರೆ ಇದ್ದರೂ ಕೂಡ ಹೋಗ್ಬಿಡುತ್ತೆ. ನೋಡಿ, ಇಲ್ಲಿ ಉಜ್ಜಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಇಲ್ಲಿದ್ದಂಥ ಕಲೆ ಅನ್ನೋದು ಹೊರಟೆ ಹೋಯ್ತು. ನೋಡ್ತಾ ಇದ್ದೀರಲ್ವಾ? ಅಂದಾಗೆ ಮುಂದೆ ಇನ್ನೂ ಸಾಕಷ್ಟು ಸೂಪರ್ ಟಿಪ್ಸ್ಗಳಿದೆ. ಇವತ್ತಿನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಕೇವಲ ಒಂದು ಕಲೆ ತೆಗೆದ್ರೆ ಸಾಕ, ಶರ್ಟ್ನಲ್ಲಿರುವಂಥ ಕಾಲರ್ ಪಟ್ಟಿ ಎಲ್ಲ ಕೊಳೆನ ಈಸಿಯಾಗಿ ಉಜ್ಜದೆ ಯಾವ ಥರ ತೆಗೆಯೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ಅರ್ಧ ಹೋಳು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಅದರ ರಸವನ್ನು ಒಂದು ಲೋಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಬೀಜನೆಲ್ಲ ತೆಗಿಬೇಕಾಗತ್ತೆ. ರಸ ತಗೊಂಡು ಅದ್ರ ಜೊತೆಗೆ ಒಂದು ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ ಹಾಕಿದ್ದೀನಿ. ನೀವೇ ಇಲ್ಲಿ ನೋಡ್ತಾ ಇರ್ಬೋದು ಬೇಕಿಂಗ್ ಸೋಡಾ ಮತ್ತು ನಿಂಬೆಹಣ್ಣು ಯಾವ ಥರ ರಿಯಾಕ್ಟ್ ಆಗ್ತಿದೆ ಅಂತೇಳಿ. ಇವಾಗ ಇದ್ರ ಜೊತೆಗೆ ಸ್ವಲ್ಪ ವಿನೆಗರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದೊಳ್ಳೆ ಕ್ಲೀನಿಂಗ್ ಲಿಕ್ವಿಡ್ ಅನ್ನೋದು ರೆಡಿ ಆಗೇ ಹೋಯ್ತು. ನೀವಿಲ್ಲಿ ನೋಡ್ತಾ ಇದ್ದೀರಾ ಶರ್ಟ್ನಲ್ಲಿರೋಂಥ ಕಾಲರ್ ಕಲೆಯನ್ನು. ಇದನ್ನು ಉಜ್ಜೋದಕ್ಕೆ ಎಷ್ಟು ಶ್ರಮ ಪಡಬೇಕು ಹೇಳಿ, ಆದರೆ ಶ್ರಮ ಪಡದೆ ಕ್ಲೀನ್ ಮಾಡಿ ತೋರಿಸ್ತೀನಿ ನೋಡಿ. ನಾನಿಲ್ಲಿ ಒಂದು ಚಿಕ್ಕ ಟಬ್ಬಲ್ಲಿ ಬಿಸಿ ನೀರನ್ನು ತಗೊಂಡಿದ್ದೀನಿ. ಮುಖ್ಯವಾಗಿ ಬಿಸಿ ನೀರು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆಗೆ ಈಗಾಗಲೇ ತಯಾರಿಸ್ಕೊಂಡಿರೋಂಥ ಕ್ಲೀನಿಂಗ್ ಲಿಕ್ವಿಡನ್ನು ನೋಡಿ ಈ ನೀರಿನ ಜೊತೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ಈಗ ನೀವು ಡಿಟರ್ಜೆಂಟ್ ಪೌಡರ್ನ ಬಳಸ್ತೀರಾ ಅಂದರೆ ಪೌಡರ್ನ ಹಾಕ್ಕೊಳ್ಳಿ. ನಾನು ಲಿಕ್ವಿಡನ್ನು ಬಳಸ್ತೀನಿ, ಹಾಗಾಗಿ ಲಿಕ್ವಿಡನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಕೊಳಕಾಗಿರೋಂಥ ಶರ್ಟ್ನ ಕಾಲರ್ ಪಟ್ಟಿಯಲ್ಲಿ ತುಂಬಾ ಕಲೆ ಆಗಿರೋಂಥ ಒಂದೊಂದೇ ಬಟ್ಟೆಯನ್ನು ತೆಗೆದು ಈ ನೀರಿನಲ್ಲಿ ನೆನೆಸಿಡ್ತಾ ಇದ್ದೀನಿ. ಬಿಳಿ ಬಟ್ಟೆಗಳನ್ನ ಯಾವತ್ತೂ ಅಷ್ಟೇ ಪ್ರತ್ಯೇಕವಾಗಿ ಒಗಿಬೇಕು, ಕಲರ್ ಬಟ್ಟೆ ಜೊತೆಗೆ ಒಗಿಬಾರ್ದು. ಕೆಲವೊಮ್ಮೆ ಒಂದೊಂದು ಬಟ್ಟೆಯಿಂದ ಕಲರೆಲ್ಲ ಬರುತ್ತಲ್ವ, ಆ ರೀತಿ ಏನಾದರೂ ಕಲರ್ ಬಂದರೆ ಬಿಳಿ ಬಟ್ಟೆ ಸಂಪೂರ್ಣವಾಗಿ ಹಾಳಾಗುತ್ತೆ. ನೋಡಿ, ಎಲ್ಲ ಬಟ್ಟೆನೂ ಹಾಕಿ ನೆನೆಸ್ಬಿಟ್ಟು ಮೂವತ್ತು ನಿಮಿಷಗಳ ಕಾಲ ಹಾಗೆ ಬಿಡಬೇಕಾಗತ್ತೆ. ಬಿಸಿನೀರಲ್ಲಿ ಈ ರೀತಿ ನೆನೆಸಿ ಮೂವತ್ತು ನಿಮಿಷಗಳ ಕಾಲ ಹಾಗೆ ಬಿಟ್ಟು ಇವಾಗ ಬಟ್ಟೆನ ಹ್ಯಾಂಡ್ ವಾಶ್ ಆದರೂ ಮಾಡ್ಬೋದು. ನಾನು ತೋರಿಸ್ತೀನಿ ನೋಡಿ, ಒಂಚೂರು ಕೂಡ ಕಲೆ ಅನ್ನೋದಿರಲ್ಲ, ಎಷ್ಟು ಚೆನ್ನಾಗಿ ಬಿಳಿ ಬಟ್ಟೆ ಕ್ಲೀನಾಗಿದೆ ಅಂತ. ನಾನು ಮಿಷಿನಲ್ಲಿ ವಾಶ್ ಮಾಡ್ತಾಯಿದ್ದೀನಿ, ಹಾಗಾಗಿ ಡೈರೆಕ್ಟಾಗಿ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಆಲ್ರೆಡಿ ಶರ್ಟ್ನಲ್ಲಿ ಕಾಲರ್ ಹತ್ರ ನೆಕ್ ಹತ್ರ ಎಲ್ಲ ಎಷ್ಟು ಕೊಳೆ ಇತ್ತು ಅಂತಂದರೆ ತುಂಬಾ ಕೊಳಕಾಗಿತ್ತು. ನೆನೆಸಿಟ್ಟಿರೋದಷ್ಟೇ ಎಷ್ಟು ಚೆನ್ನಾಗಿ ಈ ಒಂದು ಮ್ಯಾಜಿಕ್ ಲಿಕ್ವಿಡ್ ಅನ್ನೋದು ಕಲೆಯನ್ನು ತೆಗೆದ್ಬಿಟ್ಟಿದೆ. ಮತ್ತು ಬಿಳಿ ಶರ್ಟ್ಗಳಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕತ್ತತ್ರ ಅಂದರೆ ಕಾಲರ್ ಪಟ್ಟಿ ಹತ್ರ ಎಷ್ಟು ಚೆನ್ನಾಗಿ ಹೋಗಿದೆ. ಇದು ಸ್ಕೂಲ್ ಯೂನಿಫಾರ್ಮ್ ಆಗಲೇ ನೋಡಿದ್ರಲ್ಲ, ಎಷ್ಟೊಂದು ಕಲೆ ಇತ್ತು. ಉಜ್ಜಿ ಉಜ್ಜಿ ರೆಟ್ಟೆ ನೋವಿಸ್ಕೊಳ್ಳೋದು ಬೇಡ, ಕೈ ನೋವಿಸ್ಕೊಳ್ಳೋದು ಬೇಡ, ಆರಾಮಾಗಿ ಶ್ರಮ ಪಡದೆ ಈ ಒಂದು ವಿಧಾನದಲ್ಲಿ ಬಿಳಿ ಬಟ್ಟೆಗಳನ್ನೆಲ್ಲ ವಾಶ್ ಮಾಡ್ಕೋಬೋದು. ನಾನಿಲ್ಲಿ ಮಿಷಿನ್ ವಾಶನ್ನು ಮಾಡ್ತಾ ಇದ್ದೀನಿ. ಹ್ಯಾಂಡ್ ವಾಶ್ ಮಾಡಿದ್ರು ಅಷ್ಟೇ, ಆಲ್ರೆಡಿ ಕೊಳೆ ಕಲೆ ಎಲ್ಲ ಹೋಗಿರುತ್ತಲ್ಲ, ಸೊ ಈಸಿಯಾಗಿ ನೀರಿನಲ್ಲಿ ಅದ್ದಿ ಕ್ಲೀನಾಗಿ ಕುಲುಮಿ ಜಾಲ್ಸ್ ಹಾಕಿದ್ರೆ ಆಯಿತು. ತುಂಬ ಚೆನ್ನಾಗಿ ಕೊಳೆ ಅನ್ನೋದು ಬಿಟ್ಟಿದೆ ನೋಡಿ. ಮಿಷಿನ್ ವಾಶ್ ಆಗಿದೆ, ಡ್ರೈಯರ್ ಇದೆ ಅಲ್ವಾ, ಆಲ್ರೆಡಿ ಮುಕ್ಕಾಲು ಭಾಗ ಬಟ್ಟೆ ಒಣಗಿರುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ಒಂದು ಹದಿನೈದು ನಿಮಿಷಗಳ ಕಾಲ ಬಿಸಿಲಲ್ಲಿ ಹಾಕಿದರೆ ತುಂಬ ಚೆನ್ನಾಗಿ ಬಟ್ಟೆ ಅನ್ನ ಅನ್ನೋದು ಒಣಗಿಬಿಡುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಿಳಿ ಬಟ್ಟೆಗಳು ತಳ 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 ಅಂತ ಹೇಳಿ ಹೊಳಿತಾ ಇದೆ. ಅಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಬಿಳಿ ಬಟ್ಟೆನ ಒಗೆಯೋದಕ್ಕೆ ಶ್ರಮ ಪಡೋದು ಬೇಡ, ಜಸ್ಟ್ ನಿಂಬೆಹಣ್ಣನ್ನು ಬಳಸಿ ಆರಾಮಾಗಿ ಬಿಳಿ ಬಟ್ಟೆಗಳನ್ನ ಒಗಿಬಹುದು. ಈ ಒಂದು ಟಿಪ್ ನಿಮಗೆ ಇಷ್ಟ ಆದರೆ ಲೈಕನ್ನು ನೀಡಿ. ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ನಾನಿಲ್ಲಿ ಕಿತ್ತಳೆ ಹಣ್ಣನ್ನು ತೊಗೊಂಡಿದ್ದೀನಿ. ಹಣ್ಣನ್ನು ತಿಂದು ಸಿಪ್ಪೆನ ಬಿಸಾಕ್ತೀವಲ್ವಾ, ಅಯ್ಯೋ ಯಾಕಪ್ಪ ಬಿಸಾಕಬೇಕು, ಇದರಿಂದ ಸಿಕ್ಕಾಪಟ್ಟೆ ಉಪಯೋಗ ಇದೆ. ಈ ಕಿತ್ತಳೆ ಹಣ್ಣಿನ ಸಿಪ್ಪೆನ ನಾನು ಬ್ಲೆಂಡರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಚೂರಿ ಚೂರು ಅರಿಶಿನದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬನ್ನಿ ಇವಾಗ ಇದನ್ನು ರುಬ್ಕೊಂಡು ಬರೋಣ. ನೋಡಿ, ನಾನು ರುಬ್ಕೊಂಡಿದ್ದೀನಿ. ಯಾವ ಥರ ಒಂದೊಳ್ಳೆ ಪ್ಯಾಕ್ ಅನ್ನೋದು ಸಿದ್ಧ ಆಗಿದೆ, ಎಷ್ಟು ಚೆನ್ನಾಗಿ ಇದು ರೆಡಿಯಾಗಿದೆ ಅಂತ ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಕಿತ್ತಳೆ ಹಣ್ಣನ್ನು ಬಳಸಿ ಅಲ್ಲ, ಕಿತ್ತಳೆ ಹಣ್ಣಿನ ಸಿಪ್ಪೆನ ಬಳಸಿ ತಯಾರು ಮಾಡ್ಕೊಂಡಿರೋಂಥ ಪ್ಯಾಕನ್ನು ಯಾವ ಥರ ಬಳಸೋದು ಅಂತ ನೋಡೋಣ ಬನ್ನಿ. ತ್ವಚೆ ಎಲ್ಲ ಕಳೆಗುಂದಿರುತ್ತೆ, ಇದಕ್ಕೆಲ್ಲ ಫೇಶಿಯಲ್ ಅಂತ ಹೇಳಿ ಪಾರ್ಲರ್ಗೆ ಹೋಗೋ ಬದಲು ಮನೆಯಲ್ಲಿ ಈ ಥರ ನೈಸರ್ಗಿಕವಾಗಿ ಹಣ್ಣುಗಳನ್ನು ಬಳಸಿ ಫೇಸ್ ಪ್ಯಾಕನ್ನು ಸಿದ್ಧ ಮಾಡ್ಕೊಂಡು ಹಚ್ಚಿದ್ರೆ ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ. ನೋಡಿ, ಈ ಒಂದು ಪ್ಯಾಕನ್ನು ಹಾಕಿ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಹಾಗೆ ಬಿಡಬೇಕಾಗತ್ತೆ. ನಾನು ಫೇಸ್ಗೆ ಎಲ್ಲ ಹಾಕಿದ್ದೀನಿ. ನಂತರ ನೋಡಿ, ಇದನ್ನು ಹಾಕಿದ್ಮೇಲೆ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಅಥವಾ ಇಪ್ಪತ್ತು ನಿಮಿಷ ಬಿಟ್ಟು ವಾಶ್ ಮಾಡಿದ್ಮೇಲೆ ನೀರಿಂದ ತೊಳೆದ್ಮೇಲೆ ಎಷ್ಟು ಚೆನ್ನಾಗಿ ಚರ್ಮ ಅನ್ನೋದು ಕಾಂತಿಯುತವಾಗುತ್ತೆ ಅಂದರೆ ತಳ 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 ಅಂಥೇಳಿ ಸ್ಕಿನ್ ಅನ್ನೋದು ಶೈನ್ ಬರುತ್ತೆ, ಗ್ಲೋ ಬರುತ್ತೆ. ನೈಸರ್ಗಿಕವಾಗಿ ಮನೆಯಲ್ಲೇ ಮಾಡಿಕೊಂಡು ಬಳಸಿದ್ರೆ ತ್ವಚೆ ಅನ್ನೋದು ಎಷ್ಟು ಕಾಂತಿಯುತವಾಗುತ್ತೆ. ನೋಡಿ, ನನಗೆ ಈ ಮಚ್ಚೆಗಳೆಲ್ಲ ಕಾಣಿಸ್ತಾನೆ ಇರಲಿಲ್ಲ, ಎಷ್ಟು ಚೆನ್ನಾಗಿ ಸ್ಕಿನ್ ಅನ್ನೋದು ಲೈಟನ್ ಆಗ್ತಾ ಇದೆ ಮತ್ತು ತುಂಬ ಒಳ್ಳೆ ರಿಸಲ್ಟ್ ಅನ್ನೋದು ಕೊಡುತ್ತೆ. ಖಂಡಿತ ನೀವು ಕೂಡ ಟ್ರೈ ಮಾಡಿ. ಮುಂದಿನ ಟಿಪ್, ನಾನಿಲ್ಲಿ ಒಂದು ಬೌಲ್ಗೆ ಎರಡು ಸ್ಪೂನ್ ಆಗೋಷ್ಟು ಪುಡಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಜವಾದು ಪುಡಿಯನ್ನು ತೊಗೊಂಡಿದ್ದೀನಿ. ಜವಾದು ಪುಡಿ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಮತ್ತು ಪೂಜಾ ಸಾಮಗ್ರಿ ಸಿಗುತ್ತಲ್ವ, ಆ ಅಂಗಡಿಗಳಲ್ಲಿ ಕೇಳಿದ್ರೆ ಕೊಡ್ತಾರೆ. ತುಂಬಾ ಘಮಘಮಿಸುತ್ತದೆ ಇದು. ಇದನ್ನು ನೋಡಿ, ಸ್ವಲ್ಪ ಪ್ರಮಾಣದಲ್ಲಿ ಜವಾದು ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಈಗ ಚಕ್ಕೆ ಬರುತ್ತಲ್ವ, ಚಕ್ಕೆನ ತೊಗೊಂಡು ಅದನ್ನು ಈ ಥರ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ.
ಒಂದು ಸ್ಪೂನ್ ಆಗುವಷ್ಟು ಚಕ್ಕೆ ಪುಡಿಯನ್ನು ಇದ್ರ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ನಮಗೆಷ್ಟು ಬೇಕು ಅಷ್ಟು ಪ್ರಮಾಣದಲ್ಲಿ ನಾವು ಇದನ್ನು ಸಿದ್ಧ ಮಾಡಿಕೊಂಡು ಇಟ್ಕೋಬೋದು. ನಾನು ಸ್ವಲ್ಪ ಪ್ರಮಾಣದಲ್ಲಿ ಸಿದ್ಧ ಮಾಡ್ಕೊಂಡಿದ್ದೀನಿ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಒಂದು ಎಷ್ಟು ಘಮ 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 ಅಂತಿರುತ್ತೆ ಅಂದರೆ ಸಖತ್ತಾಗಿರುತ್ತೆ ಇದು. ಈಗ ಮನೆನೆಲ್ಲ ಒರೆಸೋದಕ್ಕೆ ನೀರನ್ನು ತೊಗೊಂಡಿದ್ದೀನಿ ಒಂದು ಟಬ್ಬಲ್ಲಿ. ಸಿದ್ಧ ಮಾಡ್ಕೊಂಡಿರೋಂಥ ಈ ಒಂದು ಮ್ಯಾಜಿಕ್ ಪುಡಿಯನ್ನು ಒಂದೇ ಒಂದು ಸ್ಪೂನ್ ಹಾಕಿ ನೋಡಿ, ಮನೆ ನೆಲ ಒರೆಸೋದಕ್ಕೆ ಎಷ್ಟು ಚೆನ್ನಾಗಿ ನೆಲ ಎಲ್ಲ ಕ್ಲೀನ್ ಆಗುತ್ತೆ ಅಂದರೆ ಆ ಮಾರ್ಬಲ್ಲು ಟೈಲ್ಸು ಎಲ್ಲ ತುಂಬ ಚೆನ್ನಾಗಿ ಶೈನ್ ಬರುತ್ತೆ. ಮತ್ತು ಉಪ್ಪನ್ನ ಬಳಸಿದೀವಿ, ಚೆನ್ನಾಗಿ ಕ್ಲೀನ್ ಆಗುತ್ತೆ. ಜವಾದು ಪುಡಿ ಆಗಿರ್ಬೋದು, ಚಕ್ಕೆ ಆಗಿರ್ಬೋದು, ಇದೆಲ್ಲ ಏನಂದರೆ ತುಂಬ ಮನೆಯೆಲ್ಲ ಘಮಘಮನಿಸುತ್ತೆ. ಯಾರಾದರೂ ಬಂದವ್ರು ಕೇಳ್ತಾರೆ, ಏನು ನಿಮ್ಮ ಮನೆಯೆಲ್ಲ ಘಮ ಘಮ ಅಂತಿದೆ ಅಂತೇಳಿ ಖಂಡಿತ ಕೇಳ್ತಾರೆ. ಅಷ್ಟು ಚೆನ್ನಾಗಿ ಇದು ನೆಲವನ್ನು ಕ್ಲೀನ್ ಮಾಡೋದಲ್ಲದೆ ಮತ್ತು ಅರಿಶಿಣದ ಪುಡಿ ಹಾಕಿರೋದ್ರಿಂದ ಬ್ಯಾಕ್ಟೀರಿಯಾನೆಲ್ಲ ನಾಶ ಮಾಡುತ್ತೆ. ಕೇವಲ ಕ್ಲೀನ್ ಮಾಡೋದಷ್ಟೇ ಅಲ್ಲ, ಮನೆಯೆಲ್ಲ ಕನ್ನಡಿ ಥರ ತಳತಳ ಅಂತ ಹೊಳಿಯೋದ್ರ ಜೊತೆಗೆ ಮನೆ ಕೂಡ ಘಮ ಘಮ ಅಂತಿರುತ್ತೆ. ಈ ಒಂದು ನೀರನ್ನು ಸಿದ್ಧ ಮಾಡಿಕೊಂಡು ಈ ನೀರಿನಿಂದ ಮನೆ ನೆಲ ಒರೆಸಿದ್ರೆ ನೋಡಿ ಸಖತ್ತಾಗಿ ಮನೆ ನೆಲ ನಾನು ಹೇಳ್ದಾಗೆ ಕನ್ನಡಿ ಥರ ಹೊಳಿಯುತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಯಾರಿಗೆಲ್ಲ ನರಹುಲಿ ಸಮಸ್ಯೆ ಇದೆ ಅಂತ ಅನ್ನೋರು ಚಿಂತೆ ಮಾಡದೆ ನೋಡಿ ಈ ಒಂದು ರೆಮಿಡಿಯನ್ನು ಟ್ರೈ ಮಾಡಿ ಸಾಕು. ಒಂದು ಸ್ಪೂನ್ ಹರಳೆಣ್ಣೆ ಜೊತೆಗೆ ಸ್ವಲ್ಪ ಸ್ವಲ್ಪ ಬೇಕಿಂಗ್ ಸೋಡಾನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಪ್ರತಿದಿನ ರಾತ್ರಿ ಮಲಗೋದಕ್ಕಿಂತ ಮೊದಲು ಇದನ್ನು ಸಿದ್ಧ ಮಾಡಿಕೊಂಡು ನೀವು ಒಂದು ವಾರಗಳವರೆಗೂ ಹಾಗೆ ಇಟ್ಟು ಬಳಸ್ಬೋದು. ಒಮ್ಮೆ ಮಾಡಿ ಒಂದು ಡಬ್ಬಿನಲ್ಲಿ ಹಾಕಿ ಇಟ್ಕೊಂಬಿಡಿ. ರಾತ್ರಿ ಮಲಗೋದಕ್ಕಿಂತ ಮೊದಲು ಈ ರೀತಿ ಹತ್ತಿಯನ್ನು ತಗೊಂಡು ಎಲ್ಲಿ ನಿಮಗೆ ನರಹುಲಿ ಅನ್ನೋದಾಗಿರುತ್ತೆ ಆ ಜಾಗದಲ್ಲಿ ಇದನ್ನು ತಗೊಂಡು ಈ ಥರ ಹಚ್ಚಿ ರಾತ್ರಿ ಮಲಗೋದಕ್ಕಿಂತ ಮೊದಲು ಹಚ್ಚಿ ಒಂದೇ ಒಂದು ವಾರದಲ್ಲಿ ನಿಮಗೆ ಎಲ್ಲಿ ನಿಮಗೆ ನರಹುಲಿಗಳಾಗಿರುತ್ತಲ್ವ ಅದೆಲ್ಲ ಉದುರು ಬಿಡುತ್ತೆ. ನೈಸರ್ಗಿಕವಾಗಿ ಅದಕ್ಕೆ ಪರಿಹಾರ ಅನ್ನೋದು ಸಿಗುತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಆಗೋದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ. ಹಸಿರು ಮೆಣಸಿನ್ಕಾಯಿ ಫ್ರೆಶ್ ಆಗಿರಬೇಕು ಅಂದರೆ ಅದ್ರ ತೊಟ್ಟನ ತೆಗೆದು ಇಡಬೇಕು ಅಂತೇಳಿ ನಮ್ಮೆಲ್ರಿಗೂ ಗೊತ್ತಿರೋಂಥ ವಿಷಯ. ಅದನ್ನು ಹಾಗೆ ಇಡೋ ಬದಲಿಗೆ ನೋಡಿ ಈ ರೀತಿ ಬಾಕ್ಸ್ನಲ್ಲಿ ತಳಭಾಗದಲ್ಲಿ ಟಿಶ್ಯೂ ಪೇಪರನ್ನು ಹಾಕಿ ನಂತರ ಮೆಣಸಿನ್ಕಾಯನ್ನು ಹಾಕಿ ಅದ್ರ ಮೇಲೆ ಚೂರೇ ಚೂರು ಅರಿಶಿಣದ ಪುಡಿಯನ್ನು ಹಾಕಿ ಇಡೋದ್ರಿಂದ ಹಸಿರು ಮೆಣಸಿನ್ಕಾಯಿ ತುಂಬ ತುಂಬ ದಿನಗಳವರೆಗೂ ಫ್ರೆಶ್ ಆಗಿ ತಾಜಾತನದಿಂದ ಇರುತ್ತೆ ಮತ್ತು ಬೇಗ ಕೂಡ ಹಾಳಾಗೋದಿಲ್ಲ. ಖಂಡಿತ ಈ ಟಿಪ್ಪನ್ನು ಟ್ರೈ ಮಾಡಿ. ಮುಟ್ಟಿನ ಸಮಸ್ಯೆ ಇದೆ, ತಟ್ಟಂತೇಳಿ ಪೀರಿಯಡ್ಸ್ ಆಗಬೇಕು ಅಂತ ಅನ್ನೋರು ಖಂಡಿತ ಈ ಒಂದು ಮನೆ ಮದ್ದನ್ನು ಟ್ರೈ ಮಾಡಿ ಪಟ ಪಟ ಅಂತ ಹೇಳಿ ಮುಟ್ಟಾಗ್ತೀರಾ. ನೋಡಿ, ಪೀರಿಯಡ್ಸ್ ಆಗಬೇಕು ಅನ್ನೋರು ಸ್ವಲ್ಪ ಸ್ವಲ್ಪ ಬೆಲ್ಲನ ತಗೊಂಡು ನೋಡಿ ಈ ಥರ ಕುಟಾಣಿಗೆ ಹಾಕಿ ಬೆಲ್ಲದ ಜೊತೆಗೆ ಸ್ವಲ್ಪ ಇಂಗಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಕುಟ್ಕೋಬೇಕಾಗತ್ತೆ. ಹಿಂಗೆ ಕುಟ್ಟಿರೋ ಅಂಥ ಬೆಲ್ಲನ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಬಾಲ್ ಬಾಲ್ ಥರ ಮಾಡಿಕೊಂಡು ನೋಡಿ ಈ ಥರ ತಯಾರಿಸ್ಕೋಬೇಕಾಗತ್ತೆ. ಇದನ್ನು ದಿನಕ್ಕೆ ಒಮ್ಮೆ ತಯಾರಿಸ್ಕೊಂಡು ದಿನಕ್ಕೆ ಮೂರು ಬಾರಿ ತಿನ್ನೋದ್ರಿಂದ ಯಾರಿಗೆಲ್ಲ ಇರ್ರೆಗ್ಯುಲರ್ ಪೀರಿಯಡ್ಸ್ ಸಮಸ್ಯೆ ಇದೆ ಅದು ಆದಷ್ಟು ಬೇಗ ಕಡಿಮೆ ಆಗುತ್ತೆ. ಹಿಂಗು ಅನ್ನೋದು ದೇಹವನ್ನು ಹೀಟ್ ಮಾಡಿದ್ರೆ ಅದ್ರ ಜೊತೆಗೆ ಬೆಲ್ಲವನ್ನು ಹಾಕಿರೋದ್ರಿಂದ ಬೆಲ್ಲದಲ್ಲಿ ಐರನ್ ಅಂಶ ಹೇರಳವಾಗಿರೋದ್ರಿಂದ ಬೇಗ ಮುಟ್ಟಾಗೋದಕ್ಕೆ ಇದು ಸಹಾಯಕವಾಗುತ್ತೆ. ದಿನಕ್ಕೆ ಮೂರು ಬಾರಿ ಇದನ್ನು ತಿನ್ನೋದ್ರಿಂದ ಪಟ್ಟಂತೇಳಿ ಪೀರಿಯಡ್ಸ್ ಆಗ್ತಾರೆ. ಮುಂದಿನ ಟಿಪ್, ನಾನಿಲ್ಲಿ ಸ್ವಲ್ಪ ತುಪ್ಪನ ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಜೇನುತುಪ್ಪವನ್ನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ತುಟಿ ಅನ್ನೋದು ಕಪ್ಪಾಗಿದೆ, ಜೊತೆಗೆ ತುಂಬಾ ಒಡೆದಿದೆ ಅಂತ ಅನ್ನೋರು ಈ ರೀತಿ ತುಪ್ಪ ಜೇನುತುಪ್ಪವನ್ನು ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ಪ್ರತಿದಿನ ರಾತ್ರಿ ಮಲಗೋದಕ್ಕಿಂತ ಮೊದಲು ಈ ಒಂದು ಮಿಶ್ರಣವನ್ನು ಸ್ವಲ್ಪ ಸ್ವಲ್ಪ ಈ ರೀತಿ ತುಟಿಗೆ ಹಚ್ಚಿ ಚೆನ್ನಾಗಿ ಮಸಾಜನ್ನು ಮಾಡಿ. ತುಟಿ ಅನ್ನೋದು ನೈಸರ್ಗಿಕವಾಗಿ ಸಾಫ್ಟ್ ಆಗುತ್ತೆ ಮತ್ತು ತುಂಬ ಚೆನ್ನಾಗಿ ಕಾಣುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬರುತ್ತೇನೆ. ಧನ್ಯವಾದಗಳು.